ನಮ್ಮ ಮಹಿಳಾ ವಿಭಾಗದ ಹೆಣ್ಣು ಮಗಳು ಇಲ್ಲಿದ್ದಾರೆ, ಬಂದಿದ್ದಾರೆ. ಅವ್ರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನನ್ನ ಆರೋಗ್ಯ ಸ್ವಲ್ಪ ಹದಗೆಟ್ಟಿದ್ದಾಗ ಅವರು ನನ್ನ ಆರೋಗ್ಯ ಸುಧಾರಣೆಗೆ ನಮ್ಮೊಂದು ಪುರಾತನವಾದ ದೇವಸ್ಥಾನ ಮಲ್ಲೇಶ್, ಆ ದೇವಸ್ಥಾನದ ಹೆಸರು ನಾನು ಹೋಗಿದ್ದೆ ಅಲ್ಲಿಗೆ, ಅಲ್ಲಿ ವಿಶೇಷ ಪೂಜೆ ಮಾಡಿದ್ರು ಅಂತ ಕೇಳಿದೆ. ಈಗ ನೀವು ರಮೇಶ್ ಗೌಡ್ರು, ಜವರೇಗೌಡರು ಕನಿಷ್ಠ ಒಂದು 50,000 ಜನ ಹೆಣ್ಣು ಮಕ್ಕಳು ಸೇರಿಸುವ ಶಕ್ತಿ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಬೆಂಗಳೂರಲ್ಲೇ ಮಾಡೋದು ಸಾಧ್ಯವಾದರೆ ಪ್ಯಾಲೇಸಲ್ಲಿ ಯಾವುದಾದ್ರೂ ಒಂದು ಸ್ಥಳವನ್ನು ಗೊತ್ತು ಮಾಡಿ ನಾವು ಅತ್ಯಂತ ರಾಜ್ಯದ ಮೂಲೆ ಮೂಲೆಗೆ ಹೆಣ್ಣು ಮಕ್ಕಳು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗೆ ನಿಲ್ಲೋದಕ್ಕೆ ಶಕ್ತಿ ಇದೆ ಅನ್ನೋದನ್ನು ನಾವು ಪ್ರೂವ್ ಮಾಡಬೇಕಾಗಿದೆ. ಹೀಗೆ ಕೂತ್ಕೊಳ್ಳಿಕ್ಕೆ ಹೋದರೆ ಬರೀ ಮೆಂಬರ್ಶಿಪ್ ಅಭಿಯಾನ ಅಂತ ಹೇಳಿ ಏನು ಒಂದು ಕಡೆ ನಾವು ನಿಖಿಲ್ ಕುಮಾರಸ್ವಾಮಿಯವರು ಹೋದಾಗ ಜನ ಸೇರ್ತಾರೆ, ಸ್ಥಳೀಯ ಸಮಸ್ಯೆಗಳನ್ನು ಕುರಿತು ಮಾತನಾಡ್ತಾರೆ. ಆದರೆ ನಮ್ಮ ಶಕ್ತಿ ಯಾವಾಗ ಪ್ರದರ್ಶನ ಆಗುತ್ತೆ ಅಂದರೆ ಚುನಾವಣೆ ಬಂದಾಗ. ಈಗ ಬೆಂಗಳೂರು ಸಿಟಿನಲ್ಲಿ ರಮೇಶ್ ಗೌಡರು ಕನಿಷ್ಠ ನಾನು 50 ಸೀಟಾದರೂ ಗೆಲ್ತೇನೆ ಅನ್ನೋ ಮನಸ್ಸಿನ ದೃಢ ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆ ಪಕ್ಷ ಕೂಡ ನಮ್ಮ ಕೈಲಾದ ಶಕ್ತಿಯನ್ನು, ನೆರವನ್ನು ಕೊಡಲಿಕ್ಕೆ ಸಿದ್ಧ ಇದ್ದರು. ಅಕ್ಟೋಬರ್ 12ನೇ ತಾರೀಕು ಭಾನುವಾರ ಈ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ಬಹುಶಃ ರಮೇಶ್ ಬಾಬು ತೊಂದರೆ ಇಲ್ಲ ತಾನೆ ಅಕ್ಟೋಬರ್ 12 ಮಾಡೋದಕ್ಕೆ? ಮೇಡಮ್, ಸಮಾಧಾನ?
ಇದು ಪೂರ್ವಭಾವಿಯಾಗಿ ನಿಮಗೆ ಹಣಕಾಸಿನ ಅಡಚಣೆ ಇದೆ ಅಂದರೆ ದಯಮಾಡಿ ತಿಳಿಸಿ. ನಾನು ಸಂಪೂರ್ಣ ಇದರ ಹೊಣೆಯನ್ನು ಹೊತ್ಕೊಳ್ತೇನೆ. ಆದರೆ ಹಿಂದೆ ಬೀಳಬಾರ್ದು. ನೀವು ಕೋಲಾರದ ಹೆಣ್ಣುಮಗಳೊಬ್ಬರು ಇದ್ದಾರೆ, ನಾನು ದಿನ ಬರ್ತೀನಿ ಬೇಕಾದರೆ ಆಫೀಸ್ಗೆ. ಇವತ್ತು ಬಂದೆ ಹೋದೆ ಅಂತ ಇಲ್ಲ, ದಿನಕ್ಕೊಂದು ಗಂಟೆ ಬಂದು ಕೂತ್ಕೊಳ್ತೇನೆ. ದಯಮಾಡಿ ಅಕ್ಟೋಬರ್ 12ನೇ ತಾರೀಕು ಈ ಒಂದು ಕಾರ್ಯಕ್ರಮನ ನಾವು ಮಾಡಿ ನಮ್ಮ ಶಕ್ತಿ ಏನಿದೆ ಅಂತ ಪ್ರದರ್ಶನ ನಾವು ಮಾಡೋದು. ಇದಿಷ್ಟನ್ನು ನಾನು ಮೊದಲನೇದಾಗಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಂದೆ ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.